ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನಾನಿವತ್ತು ಅವಲಕ್ಕಿನ ಉಪಯೋಗಿಸ್ಕೊಂಡು ಭಾಳ ಗರ್ಗರಿಯಾದಂಥ ಮಸಾಲ ವಡೆನ ಮಾಡ್ತಾಯಿದ್ದೀನಿ. ಭಾಳ ಗರ್ಗರಿಯಾಗಿ ಭಾಳ ರುಚಿಕರವಾಗಿ ಬರುತ್ತೆ. ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಈ ಒಂದು ಮಸಾಲ ವಡೆ ರೆಡಿ ಆಗುತ್ತೆ. ಭಾಳ ಚೆನ್ನಾಗಿರುತ್ತೆ. ನೀವು ಟೀ ಜೊತೆ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ನೀವು ತಿನ್ಬೋದು. ಭಾಳ ರುಚಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಈ ಒಂದು ಅವಲಕ್ಕಿ ಮಸಾಲೆ ವಡೆನ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ನೀವು ಪೇಪರ್ ಅವಲಕ್ಕಿನ ತೊಗೋಬೇಡಿ, ಅದು ತುಂಬ ಮೆತ್ತಗಾಗುತ್ತೆ, ಇದು ವಡೆನ ತಟ್ಟೋದಕ್ಕಾಗಲ್ಲ. ಅದಕ್ಕೋಸ್ಕರ ಗಟ್ಟಿ ಅವಲಕ್ಕಿನೇ ತೊಗೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಬರ್ತೀನಿ. ಅವಲಕ್ಕಿಲಿ ತುಂಬ ಧೂಳಿರುತ್ತೆ, ಹಂಗಾಗಿ ಚೆನ್ನಾಗಿ ತೊಳ್ಕೊಬೇಕು. ನಾನೀಗ ಅವಲಕ್ಕಿನ ಚೆನ್ನಾಗಿ ತೊಳೆದಿದ್ದಾಯಿತು. ತೊಳೆದ್ಬಿಟ್ಟು ನಾನು ಪೂರಾ ಕೊರೆ ಬಸ್ತಿಲ್ಲ, ನೀರನ್ನ ತುಂಬ ಬಸ್ತಿಲ್ಲ. ನೋಡಿ, ಕೆಳಗಡೆ ನೀರು ಸ್ವಲ್ಪ ಹಂಗಿದೆ. ಯಾಕೆಂದರೆ ಇದರಲ್ಲಿ ಒಂದು 2-3 ಟೀ ಸ್ಪೂನ್ ಆಗುವಷ್ಟು ನೀರನ್ನ ನಾನೇ ಬಿಟ್ಟಿದ್ದೀನಿ, ಯಾಕೆಂದರೆ ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಚೆನ್ನಾಗಿ ನೆಂದರೆ ಅವಲಕ್ಕಿನ ನಾವು ಕೈಯಲ್ಲೇ ಚೆನ್ನಾಗಿ ಕಿವುಚ್ಕೋಬೋದು. ಚೆನ್ನಾಗಿ ನೈಸಾಗಿ ಕಿವುಚ್ಕೋಬೇಕಾಗತ್ತೆ ಅವಲಕ್ಕಿನ. ಅವಲಕ್ಕಿನ ನಾನು 10 ನಿಮಿಷಗಳ ಕಾಲ ನೆನಿಲಿಕ್ಕೆ ಬಿಟ್ಟಿದ್ದೆ. ಈಗ ನೆಂದಿದೆ ಅವಲಕ್ಕಿ ಎಲ್ಲ ಚೆನ್ನಾಗಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಅವಲಕ್ಕಿನ ನಾನು ಪ್ರೆಸ್ ಮಾಡಿ ಕೂಡ ತೋರಿಸ್ತೀನಿ. ಎಲ್ಲ ಅವಲಕ್ಕಿನೂ ಚೆನ್ನಾಗಿ ಒಂದೇ ಸಮವಾಗಿ ನೆಂದಿತ್ತು, ಉಬ್ಬಿ ಕೂಡ ಬಂದಿತ್ತು. ನಾನು ಹಾಕಿರೋ ಕ್ವಾಂಟಿಟಿಗಿಂತ ಡಬಲ್ ಆಗಿತ್ತು. ಹಂಗಾಗಿ ನಾನಿಲ್ಲಿ ಒಂದು ಬೇಸನ್ ತೊಗೊಂಡಿದ್ದೀನಿ. ನಾವು ಹಿಟ್ಟು ಕಲ್ಸೋಕ್ಕೆಲ್ಲ ಉಪಯೋಗಿಸ್ತೀವಲ್ವ, ಅದೇ ಅರವಾಣನ ತೊಗೊಂಡಿದ್ದೀನಿ. ಅದಕ್ಕೆ ಹಾಕ್ಕೊಂಡು ಈಗ ಚೆನ್ನಾಗಿ ಅವಲಕ್ಕಿನ ಕೈಲೇ ಚೆನ್ನಾಗಿ ಮಸ್ಕೊತೀನಿ. ಚೆನ್ನಾಗಿ ಸಾಫ್ಟ್ ಆಗಬೇಕು. ರೊಟ್ಟಿ ಹಿಟ್ಟನ್ನ ಯಾವ ರೀತಿ ನಾವು ಕಲಿಸ್ಕೊತೀವಿ ಆ ರೀತಿ ಚೆನ್ನಾಗಿ ಮೃದುವಾಗಿ ಕಲಿಸ್ಕೋಬೇಕಾಗುತ್ತೆ. ಅವಲಕ್ಕಿ ಎಲ್ಲೂ ಹಂಗೆ ದಿಂಡು ದಿಂಡು ಥರ ಇರಬಾರ್ದು. ಅದಕ್ಕೋಸ್ಕರ ಚೆನ್ನಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ 1ರಿಂದ 2 ನಿಮಿಷ ಬೇಕಾಗುತ್ತೆ ಈ ಒಂದು ಕೆಲಸ ಮಾಡ್ಕೊಳ್ಳೋದಕ್ಕೆ ನಮಗೆ. ನೋಡಿ, ಈ ರೀತಿ ಇರಬೇಕು. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. 2 ಟೀ ಸ್ಪೂನ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ನಾನು, 3 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಉದ್ದುದ್ದವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಸಣ್ಣಗೆ ಆದರೂ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಉದ್ದುದ್ದವಾಗಿ ಈ ರೀತಿ ಎಳೆ ಎಳೆ ಹೆಸ್ರು ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ ಉದ್ದುದ್ದವಾಗಿ. ನೋಡಿ, ಈ ಥರ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ 3ರಿಂದ 4 ತೊಗೊಂಡಿದ್ದೀನಿ. ಹಸಿ ಶುಂಠಿನ ನೀವು ಕಟ್ ಮಾಡಾದರೂ ಹಾಕ್ಕೋಬೋದು, ಇಲ್ಲ ಈ ರೀತಿ ತುರಿದಾದರೂ ಹಾಕ್ಕೋಬೋದು. 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ.
ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಯಾವಾಗಲೂ ನಿಮ್ಮ ರುಚಿಗೆ ಅನುಗುಣವಾಗಿರಲಿ ಸ್ನೇಹಿತರೆ. ಈಗ ನಾನು ಉಪ್ಪೆಲ್ಲ ಹಾಕಿದ್ದಾಯಿತು. ಈರುಳ್ಳಿ ಮೇಲೆ ಉಪ್ಪು ಹಾಕಿ ಸ್ವಲ್ಪ ನೀರುಗೈ ಮಾಡಿಕೊಂಡು ನಾವು ಈ ಹಿಟ್ಟನ್ನ ಕಲಿಸ್ಕೊಳ್ಳೋದ್ರಿಂದ ಮತ್ತೆ ಎಕ್ಸ್ಟ್ರಾ ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಉಪ್ಪಿನ ಜೊತೆ ಈರುಳ್ಳಿ ಬೆರೆತ್ರೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಹಂಗಾಗಿ ಚೆನ್ನಾಗಿ ಇದನ್ನು ಇಷ್ಟೇ ಸಾಕು ನೀರು, ಇದಕ್ಕೇನು ಎಕ್ಸ್ಟ್ರಾ ನೀರು ತಗೊಳ್ಳಲ್ಲ. ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀವು. ಚೆನ್ನಾಗಿ ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆರ್ತೋಗಬೇಕು ಈ ಹಿಟ್ಟಲ್ಲಿ. ಆ ರೀತಿ ಚೆನ್ನಾಗಿ ಕಲಿಸ್ಕೊಂಡ ನಂತರ ನಾನು ಅರ್ಧ ಹೋಳು ನಿಂಬೆ ಹಣ್ಣನ್ನು ಇವಾಗ ಹಾಕ್ತೀನಿ. ಈಗ ಅರ್ಧ ಹೋಳು ನಿಂಬೆ ರಸನ ಹಿಂಡ್ಕೊಂಡು, ನಿಂಬೆ ಹಣ್ಣನ್ನು ಮಾತ್ರ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಭಾಳ ಒಳ್ಳೆ ರುಚಿ ಕೊಡುತ್ತೆ. ಈಗ ಚೆನ್ನಾಗಿ ಹಿಟ್ಟನ್ನು ಒಂದೇ ಹದವಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ ಈ ರೀತಿ. ಈಗ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಹಾಲಿನ ಕವರ್ ಆಗಿರ್ಬೋದು, ಇಲ್ಲ ಎಣ್ಣೆ ಕವರ್ ಆಗಿರ್ಬೋದು ತೊಗೋಬೋದು. ಇಲ್ಲಾಂದರೆ ನಿಮಗೆ ಹೋಳಿಗೆ ಶೀಟ್ ಇದ್ದರೆ ಅದನ್ನು ಕೂಡ ತೊಗೋಬೋದು. ನನ್ನ ಮನೇಲಿ ಹೋಳಿಗೆ ಪ್ಯಾಕ್ ಮಾಡೋವಂಥ ಕವರ್ಗಳೇನಿತ್ತು ಅದನ್ನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಗೋಲಿ ಆಕಾರದಲ್ಲಿ ಉಂಡೆಗಳನ್ನು ತಗೊಂಡು ನಾನು ಸ್ವಲ್ಪ ತೆಳುವಾಗಿ ನಾನು ಈ ವಡೆನ ಮಾಡ್ಕೊತೀನಿ. ಯಾಕೆಂದರೆ ತುಂಬ ಮಂದಕ್ಕಿದ್ರೆ ನಮ್ಮ ಮನೇಲಿ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ತೆಳುವಾಗಿದ್ದರೆ ಕ್ರಿಸ್ಪಾಗಿ ಬರುತ್ತೆ. ಈ ಚಳಿಗೆ ಒಳ್ಳೆ ಕಾಫಿ ಜೊತೆ ಟೀ ಜೊತೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಕ್ರಿಸ್ಪಾಗಲಿ ಚೆನ್ನಾಗಿ ಅನ್ನೋ ಒಂದು ಕಾರಣಕ್ಕೆ ತೆಳುವಾಗಿ ನಾನು ತೊಟ್ಕೊತಾ ಇದ್ದೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಈ ರೀತಿ ಭಾಳ ರುಚಿಯಾಗಿ ಬರುತ್ತೆ. ನಾನು ಭಾಳ ಪುಟ್ಟು ಬಾಣಲಿ ಇಟ್ಕೊಂಡಿದ್ದೀನಿ ಡೀಪ್ ಫ್ರೈ ಮಾಡಲಿಕ್ಕೆ ವಡೆನ. ಯಾಕೆಂದರೆ ಎಣ್ಣೆ ಜಾಸ್ತಿ ವೇಸ್ಟ್ ಆಗಬಾರ್ದು ಅಂತ ಎರಡೆರಡೆ ವಡೆನ ನಾನು ಕರ್ಕೊತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ವಡೆಗಳನ್ನೆಲ್ಲ ಹಾಕಲ್ಲ, ಎಣ್ಣೆ ಮೇಲೆ ಬಂದುಬಿಡುತ್ತೆ ಅಂತ ಭಾಳ ಹುಷಾರಾಗಿ ಮಾಡ್ಕೋಬೇಕಾಗುತ್ತೆ ಇದನ್ನೆಲ್ಲ. ಈಗ ನಾನು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊತೀನಿ. ಭಾಳ ಕ್ರಿಸ್ಪಾಗಿ ಬರುತ್ತೆ ಸ್ನೇಹಿತರೆ, ನೀವೊಂದ್ಸಲ ಟ್ರೈ ಮಾಡಿ ಎರಡು ಕಡೆ. ಮೊದಲಿಗೆ ನಾನು 2 ನಿಮಿಷಗಳ ಕಾಲ ಕಮ್ಮಿ ಇಟ್ಟಿದ್ದೆ ಉರಿನ. ಅದಾದ ನಂತರ ಕಲರ್ ಬರಬೇಕು ಅಂತ ಜಾಸ್ತಿ ಉರಿನ ಇಟ್ಕೊಂಡು ನೋಡಿ ಈ ರೀತಿ ನಾನು ಎಲ್ಲ ವಡೆಗಳನ್ನೂ ಈ ರೀತಿ ಕರ್ಕೊಂಡಿದ್ದೀನಿ. ಭಾಳ ರುಚಿಯಾಗಿ ಬಂದಿತ್ತು ವಡೆ ಮಾತ್ರ. ನೀವು ಕೂಡ ಟ್ರೈ ಮಾಡಿ. ಕಾಫಿ ಟೀ ಜೊತೆ ಅಂತೂ ಬಹಳ ಚೆನ್ನಾಗಿರುತ್ತೆ ಸಂಜೆ ಟೈಮು. ಅದು ಬೇರೆ ಈ ಬೆಂಗಳೂರು ವೆದರ್ ಅಂತೂ ಯಾವಾಗಲೂ ತಣ್ಣಗಿರುತ್ತಲ್ವ, ಭಾಳ ಚೆನ್ನಾಗಿರುತ್ತೆ ಈ ಟೀ ಟೈಮ್ ಸ್ನ್ಯಾಕ್ಸ್ ಇದು. ಟ್ರೈ ಮಾಡಿ. ನಾನು ಮಾಡಿದಂಥ ಅವಲಕ್ಕಿ ವಡೆ ರೆಡಿ ಆಯಿತು. ಅವಲಕ್ಕಿ ಮಸಾಲ ವಡೆ ಭಾಳ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ಅದ್ರ ಜೊತೆ ನಾನು ಕಸ್ಟಮರ್ಗೆ ಪರೋಟ ಮಾಡಲಿಕ್ಕೆ ಅಂತ ಗ್ರೀನ್ ಚಟ್ನಿ ಮಾಡಿದ್ದೆ. ಅದ್ರ ಜೊತೆ ಅಂತೂ ಬಹಳನೇ ರುಚಿಯಾಗಿತ್ತು. ನಾವಂತೂ ಬಹಳ ಖುಷಿಯಾಗೋಯ್ತು ನಮಗೆ. ಇದ್ರ ಜೊತೆ ಬಿಸಿ ಬಿಸಿಯಾದಂಥ ಟೀ ಮಾಡ್ಕೊತಾ ಇದ್ದೀನಲ್ಲಿ. ಅದ್ರ ಜೊತೆ ಈ ಒಂದು ಅವಲಕ್ಕಿ ಮಸಾಲ ವಡೆ ಭಾಳ ರುಚಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವಂತೂ ಖಂಡಿತ ಈ ಮಳೆಗಾಲದಲ್ಲಿ ಭಾಳ ಅತಿ ಸುಲಭವಾಗಿ ಈ ಒಂದು ರೆಸಿಪಿನ ಮಾಡಿ ನೋಡಿ. Thank you so much.